ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Suddi News Sullia. ನಾನು ಪೂಜಶ್ರೀ. ಈಗ ನೇಜಿ ನೋಡೋದಕ್ಕೆ ಉತ್ತಮ ಸಮಯ, ಮಳೆ ಬರ್ತಾ ಇದೆ. ಜೊತೆಗೆ ನೇಜಿ ನೆಟ್ಟು ಕೆಸರಲ್ಲಿ ಮಿಂದೆದ್ರೆ ಆರೋಗ್ಯ ಕೂಡ ಉತ್ತಮ ಅಂತ ಹಿರಿಯರು ಹೇಳ್ತಾರೆ. ಹಾಗಾಗಿ ಇವತ್ತು sullia ದ ಅಜ್ಜಾವರದಲ್ಲಿ ಪ್ರತಾಪ ಯುವಕ ಮಂಡಲ ಹಾಗೂ ಚೈತ್ರ ಯುವತಿ ಮಂಡಲದ ವತಿಯಿಂದ ಕಂಡದ ಗೌಜಿ ಕೆಸರ್ದ ಪರ್ಬ ಕಾರ್ಯಕ್ರಮ ನಡೀತಾ ಇರುವಂತಹದ್ದು, ವಿಜೃಂಭಣೆಯಿಂದ ನಡೀತಾ ಇರುವಂತಹದ್ದು. ಈಗ ತಾನೇ ಕಾರ್ಯಕ್ರಮಕ್ಕೆ ಚಾಲನೆ ಸಿಕ್ಕಿರುವಂತಹದ್ದು. ಎಲ್ಲ ಮಕ್ಕಳು ನೃತ್ಯ ಮಾಡ್ತಾ ಇದ್ದಾರೆ, ಜೊತೆಗೆ ಕ್ರೀಡಾಕೂಟಕ್ಕೆ ಕೂಡ ಚಾಲನೆ ಸಿಕ್ಕಿರುವಂತಹದ್ದು. ಹಾಗಾದ್ರೆ ಈ ಕಾರ್ಯಕ್ರಮದ ಝಲಕನ್ನ ನಿಮಗೆ ತೋರಿಸ್ತೇನೆ, ಬನ್ನಿ. ಎಸ್ ವೀಕ್ಷಕರೇ, ಇದೀಗ ನಮ್ಮೊಂದಿಗೆ ಅಜ್ಜಾವರ ಮಹಿಷಾಮರ್ದಿ ದೇವಸ್ಥಾನದ ಧರ್ಮದರ್ಶಿಗಳಾಗಿರುವಂತಹ ಭಾಸ್ಕರ ಬಯಂಬ ಅವರಿದ್ದಾರೆ. ಸರ್ ನಮಸ್ತೆ. ಈಗ ತಾನೇ ನೀವು ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿರುವಂತಹದ್ದು.
ನಮಸ್ತೆ. ಕಳೆದ 3 ವರ್ಷಗಳಿಂದ ಪ್ರಥಮ ಯುವಕ ಮಂಡಲ ಹಾಗೂ ಚೈತ್ರ ಯುವತಿ ಮಂಡಲದವರು ಶ್ಲಾಘನೀಯವಾದಂಥ ಕಾರ್ಯಕ್ರಮವನ್ನು ಇಲ್ಲಿ ಮಾಡ್ತಾ ಇದ್ದಾರೆ.
Okay okay okay
ಈ ಊರಿನ ಯುವಕರನ್ನು ಯುವತಿಯರುಗಳನ್ನು ಒಟ್ಟುಗೂಡಿಸಿ ಅವರಿಂದ ಒಗ್ಗಟ್ಟಿನಲ್ಲಿ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ.
okay
ಕಳೆದ 3 ವರ್ಷಗಳಿಂದ ನಮ್ಮ ಜನಪದೀಯ ಒಂದು ಕಲೆಯಾದಂತಹ ನೇಜಿ ನಡುವ ಕಾರ್ಯಕ್ರಮ ಇರ್ಬೋದು, ಅಥವಾ ಕಂಬಳ ಕೆಸರುಗದ್ದೆ ಓಟದ ಕಾರ್ಯಕ್ರಮಗಳು, ಇದು ಅದೆಲ್ಲ ಮರೆತು ಹೋದಂಥ ವಿಚಾರ.
okay okay
ಅದನ್ನು ಮತ್ತೆ ಯುವಕ ಯುವತಿಯರು ನೆನಪು ಮಾಡುವ ಹಾಗೆ ಮಾಡ್ತಾ ಇದ್ದಾರೆ.
okay. First ಇವತ್ತು ತೆಂಗಿನಕಾಯಿ ಹೊಡೆದಿದ್ದೀರಾ, ಚೆನ್ನಾಗಿ ಬಿತ್ತು. ಏನ್ ಅನಿಸ್ತು ಸರ್ ಇವತ್ತು?
ಹೌದು, ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗ್ತದೆ ಅಂತ ನನಗೆ ಅನಿಸ್ತದೆ.
ಅನಿಸ್ತಾ ಇದೆ.
ಯಾಕಂದ್ರೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕು, ಯಾವುದು ಆತ್ಮ ಸಮರ್ಪಣೆಯಿಂದ ಕೆಲಸ ಮಾಡಿದ್ರೆ ಆ ಕೆಲಸ ಖಂಡಿತ ಯಶಸ್ವಿ ಆಗ್ತದಂತ ಇದೇ ಒಂದು ಉದಾಹರಣೆ.
ಹೌದು ಹೌದು. ಓಕೆ.
ಕಳೆದ 3 ವರ್ಷಗಳಿಂದ ನಡೆಯುವಂತಹ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ.
ಇವಾಗ ನನ್ನೊಂದಿಗೆ ಹಿರಿಜೀವ ಒಂದಿದೆ, ಅಡ್ಪಂಗಾಯದ ಸತ್ಯಾವತಿ ಅವರು ನೇಜಿ ಹಾಡನ್ನ ಹಾಡ್ತಾರಂತೆ.
ಆತುಜ ಆತುಜ ಆತುಜ.
ಈ ಮಳೆಯು ಕೂಡ ಅವರು ಇಂಟ್ರೆಸ್ಟ್ ಆಗಿ ಇಲ್ಲಿಗೆ ಬಂದಿರುವಂತಹದ್ದು.
ಓ
ಅಮ್ಮ ನಮಸ್ತೆ.
ದಾದ ಅಕ್ಕ ಆತಿಜಕ್ಕ ಅಕ್ಕ ಅಕ್ಕ ಹೆಸರನ್ನ ಬಾರಿ ಗಡಿಬಿಡಿ ಮಂದಿರಲ್ಲಿ ಚೂರು ಗಟ್ಟಿಕೊಂಡ.
ನಮಸ್ತೆ. ಹೆಂಗೊಳರಿ ಹೆಂಗೊಳರಿ? ಹಾ ಹಾ, ಎಷ್ಟು ವರ್ಷ ಆಯ್ತು? ಎಷ್ಟು ವರ್ಷ ಆಯ್ತು? 85 ವರ್ಷ ಆಯ್ತು. ಓಕೆ, 85.
ಆ
ಇವಾಗ ನಮ್ಮೊಂದಿಗೆ ಅಜ್ಜಾವರ ಚೈತ್ರ ಯುವತಿ ಮಂಡಲದ ಅಧ್ಯಕ್ಷ ಇದ್ದಾರೆ ಶಶ್ಮಿ ಭಟ್ ಅವರು.
ಆಯ್ತಿಲ್ಲ, ಮುಗಿಲಿಲ್ಲ, ಮುಗಿಲಿಲ್ಲ, ಇಲ್ಲಿ ಫಸ್ಟ್ ಬಂದವರಿಗೆ ಫಸ್ಟ್. ಹೈಸ್ಕೂಲ್ ವಿಭಾಗದ ಹುಡುಗಿಯರ ಓಟದ ಸ್ಪರ್ಧೆ ದಯವಿಟ್ಟು ಗಮನಿಸಿ ಸ್ಪರ್ಧಾಳುಗಳು.
ಮೇಡಮ್ ನಮಸ್ತೆ, ಹೇಗಿದೆ ಫಂಕ್ಷನ್ ಇವತ್ತು?
ಖುಷಿ ಆಗ್ತಾ ಉಂಟು.
ಓಕೆ
ಪ್ಲೀಸ್.
ಯಾಕಂದ್ರೆ ನಾವು ಇದು ಮೂರನೇ ವರ್ಷದ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೆವು.
ಹೈಸ್ಕೂಲ್ ಅವರು ಬನ್ನಿ. ಹೈಸ್ಕೂಲ್ ವಿಭಾಗದ ಹುಡುಗಿಯರ ಓಟದ ಸ್ಪರ್ಧೆಗೆ ತಯಾರಾಗಿರುವಂತಹ
ನಿರೀಕ್ಷೆಗೂ ಮೀರಿ ಜನ ಬರ್ತಾ ಇದ್ದಾರೆ. ಸ್ವಲ್ಪ ಮಳೆ ಏನೋ ಇದಾಗ್ತಾ ಉಂಟು.
ಓಕೆ
ಸ್ಪರ್ಧಾಳುಗಳು ಆದಷ್ಟು ಬೇಗ ಬನ್ನಿ.
ಆದ್ರೂ ಮುಂದಿನ ವರ್ಷ ನಮಗೆ ಇಲ್ಲಿಯ ಪ್ರೋತ್ಸಾಹ ನೋಡಿದಾಗ ಮುಂದಿನ ವರ್ಷ ನಾವೊಂದು ತಾಲೂಕು ಮಟ್ಟದ ಕೆಸರುಗದ್ದೆ ಕ್ರೀಡಾ ಕೂಟ ಮಾಡಬೇಕು ಅಂತ ಹೇಳುವಂತ ಒಂದು
ಸಮಯ ಬಹಳಷ್ಟು ಅಮೂಲ್ಯವಾಗಿದೆ. ಯಾವ ನಮ್ಮಲ್ಲಿ ಸಮಯವೇ ಇಲ್ಲದಂಥದ್ದು. ಹಿಂದಿನ ಕಾಲದಲ್ಲಿ ಬಂದಿದೆ ನಮಗೆ ಈಗ.
ಓಕೆ
20 ರೂಪಾಯಿ ಉಳಿಸುವುದಕ್ಕಾಗಿ 20 ನಿಮಿಷ ನಡೆಯುತ್ತಿದ್ದೆವು.
ಈಗಾಗಲೇ ತಾಲೂಕಿನ ವಾಲಿಬಾಲ್ ತಂಡಗಳಲ್ಲಿ 14 ತಂಡಗಳು ಭಾಗವಹಿಸ್ತಾ
ಹಿಂದಿನ ಕಾಲದಲ್ಲಿ 20
ಓಕೆ
ಉಂಟು, ಇನ್ನಷ್ಟು ತಂಡಗಳು ಬರ್ತಾ ಉಂಟು.
ರೂಪಾಯಿ ಉಳಿಸುವುದಕ್ಕೆ ಬೇಕಾಗಿ
ಓಕೆ.
ಎಲ್ಲರ ಸಹಕಾರದಿಂದ ಈ ಒಂದು ಕೊರಂಗುಬೈಲು ಗದ್ದೆಯಲ್ಲಿ ಒಂದು ಗ್ರಾಮದ ಹಬ್ಬವಾಗಿ ಕೂಡಿ ಬರ್ತಾ ಉಂಟು.
20 ನಿಮಿಷ ನಡೆಯುತ್ತಿದ್ದೆವು. ಆದರೆ ಹೀಗೆ ಆಗಲ್ಲ, 20 ನಿಮಿಷ ಉಳಿಸುವುದಕ್ಕೆ ಬೇಕಾಗಿ 20 ರೂಪಾಯಿ ಖರ್ಚು ಮಾಡುವಂತಹ ಒಂದು
ಏನೆಲ್ಲ ಇದೆ ಆಟ ಆಟ ಇದೆ? ಆಟೋಟ ಯಾವ್ದೆಲ್ಲ ಇದೆ ಇವತ್ತು?
ಕಂಬಳ ಇದೆ,
ಅರ್ಜೆಂಟಲ್ಲಿ
Okay
ಮತ್ತೆ ಹಗ್ಗ ಜಗ್ಗಾಟ ಇದೆ,
ನಾವಿದ್ದೇವೆ. ಆದ ಕಾರಣ ಸಮಯವನ್ನು
okay okay
ವಾಲಿಬಾಲ್ ಇದೆ, ಮತ್ತೆ ತುಳು ಪಾಡ್ದನ,
ಆದಷ್ಟು ನಾವು ಗಮನಿಸಿಕೊಂಡು ಈ ಸ್ಪರ್ಧೆಗೆ
okay
Tulu ಒಂದು ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವಂತಹ ಒಂದು ಇದರಲ್ಲಿ ಯುವಕ ಯುವತಿ ಮಂಡಲ ಮಾಡ್ತಾ ಉಂಟು.
ತಯಾರಾಗಿರಬೇಕಾಗಿದೆ. ಎತ್ತರದ ಬಗೆಯಲ್ಲಿ ಪ್ರಥಮ ಬಹುಮಾನವನ್ನು ಕೊಂಡವರು ಯಾರು?
okay.
ಕೀರ್ತನ್.
All the ಒಳ್ಳೇದಾಗ್ಲಿ madam.
Thank you madam.
ಆಗುದಿಲ್ಲ, ಗಮನಿಸಿಕೊಳ್ಳಿ. ಬರ್ಲಿ, ಚಪ್ಪಾಳೆ ಬರ್ಲಿ. ಯಾರು ಫಸ್ಟ್, ಯಾರು ಫಸ್ಟ್, ಯಾರು ಫಸ್ಟ್? ಒಂದು ರಡ್ಡೆ ರಡ್ಡೆ, ಫಸ್ಟ್ ಮತ್ತು ಸೆಕೆಂಡ್. ರಂಜನ ಪುದರಂಜಾಗ ಅಣ್ಣ.
ತಕ್ಷಣ ಮೈಕ್ ಪಾಯಿಂಟ್ ಬಳಿ ಬಂದು ತಮ್ಮ ಹೆಸರನ್ನ ಮತ್ತೊಮ್ಮೆ ಕನ್ಫರ್ಮ್ ಮಾಡ್ಕೊಳ್ಬೇಕು. ಈ ಮಧ್ಯೆ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ.
ಸಾಕು. ಹಾಯ್, ಹೆಸರು?
ಹಾಯ್, ನನ್ನ ಹೆಸರು ಅಶ್ವಿತಾ.
ಯಾವ ಸ್ಕೂಲು?
ನಾನು ಜಾಬ್ ಮಾಡ್ತಿದ್ದೇನೆ ಬ್ಯಾಂಗ್ಳೂರಲ್ಲಿ.
ಕಾಲೇಜಾ? ಎಲ್ಲಿ? ಬ್ಯಾಂಗ್ಳೂರಲ್ಲಿ. ಓಕೆ, ಬೆಂಗಳೂರಿಂದ ಬಂದು ಇಲ್ಲಿ ಒಂದು ಗೌಜಿ ನೋಡ್ತಾ ಇದ್ದೆ, ಹೇಗೆ ಅನಿಸ್ತು?
ಖುಷಿ ಆಗ್ತಿದೆ. ಇದು ಫೋರ್ತ್ ಇಯರ್, ಇದಕ್ಕೋಸ್ಕರ ನಾನು ಅಲ್ಲಿಂದ ಬಂದಿದ್ದು.
ಓಕೆ ಓಕೆ,
ತುಂಬಾ ಖುಷಿ ಆಗ್ತಿದೆ, ತುಂಬಾ ಎಂಟರ್ಟೈನ್ಮೆಂಟ್ ಇರ್ತದೆ, ಜಾಲಿ ಮಾಡ್ತೇವೆ, ಚೆನ್ನಾಗಿದೆ.
ಹೌದಾ? ಓಕೆ ಓಕೆ, ಹಾ, ಚೆನ್ನಾಗಿದೆ. Okay,
every time last year ಇದೇ ಪ್ರೈಸ್ ತೆಗ್ದಿದ್ದು.
ಹೌದಾ? ಈ ವರ್ಷ ಏನು ಮಾಡ್ಲಿಲ್ವಾ?
ಈ ಸಲ ನೋಡ್ಬೇಕು ಏನ್ ಮಾಡೋದು ಅಂತ.
ಹೌದಾ? ಓಕೆ, ಲಾಸ್ಟ್ ಟೈಮ್ ಯಾವ್ದ್ರಲ್ಲಿ ಪ್ರೈಸ್ ಬಂದಿತ್ತು?
ಲಾಸ್ಟ್ ಟೈಮ್ ಹಗ್ಗ ಜಗ್ಗಾಟ, lime spoon.
Okay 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 okay, all the best.
Thank you.
Thank you.
ಈಗ ಮಕ್ಕಳು ಡ್ಯಾನ್ಸ್ಗೆ ರೆಡಿಯಾಗಿ ಹೋಗಿ. ನಮ್ಮ ಅತಿಥಿಗಳು ಡ್ಯಾನ್ಸ್ ಅನ್ನು ವೀಕ್ಷಣೆ ಮಾಡಲಿದ್ದಾರೆ. ಬಂದಂತ ಎಲ್ಲ ಕಲಾವಿದರು ಸಾಂಸ್ಕೃತಿಕ ಬದುಕಿನಲ್ಲಿ ತಮ್ಮ ಮೇಳಗಳನ್ನು ಜೋಡಿಸಿಕೊಂಡಂತ ಪ್ರೀತಿಯ ಬಾಂಧವರು ಸೇರಿಕೊಳ್ಳಿ.
ದಯವಿಟ್ಟು ನಮ್ಮ ಗೌರವಾನ್ವಿತ ಅತಿಥಿಗಳು ಗಮನಿಸಬೇಕು.
ಹೆಸರು ಹೇಗೆ?
ಮೊದಲು ಅಜ್ಜವರದಲ್ಲಿ ಬಾಗಿಲೊಬ್ಬ ಚೂರು ಬಿರವಂದು ಬಾರಿ ಮಲ್ಲ ಇಂಜಿ ಈ ದಾದ ಈತ ಸೋಕುದ ಒಂಜಿ ಕಂಡದೊಂದು ಬರ್ಸದ ಚಂದ್ರವಂದುಳ್ಳರು
ಕಣ್ಮಣಿ. ಏನ್ ಮಾಡ್ತಾ ಇರೋದು? ನಿಮ್ಮ ಹೆಸರು? ರಕ್ಷಾ. ಏನ್ ಮಾಡ್ತಾ ಇರೋದು? First year, second year. ಎಲ್ಲಿ? ಎಕ್ಸೆಲ್ ಉಜಿರೆ. ಹೌದಾ? ಇವತ್ತು ಈ ಒಂದು ಮಳೆಯಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೀರಾ ಆಟವನ್ನ, ಹೇಗೆ ಅನಿಸ್ತಾ ಇದೆ?
ಖುಷಿ ಆಗ್ತಾ ಉಂಟು, ಬಟ್ ಮಳೆ ಬಂದು ಈಗ ಸ್ವಲ್ಪ ತೊಂದರೆ ಆಯ್ತು
ಅಜ್ಜವರ
ಓಕೆ, ಅಂದ್ರೆ
ಅನಿಸ್ತದೆ.
ಇಜ್ಜಿ ಬರ್ಸದ ಪೂರ ಮುಗಿಯೋದು.
ಇದು ಪಾರ್ಟಿಸಿಪೇಟ್ ಮಾಡ್ತಿದ್ದೀರಾ?
ಮಳೆ ಇಲ್ಲದಿದ್ರೆ ಮಾಡ್ತಿದ್ವಿ, ಈಗ ನೋಡ್ಬೇಕು ರನ್ನಿಂಗ್ ಯಾವ್ದಾದ್ರು.
ಓಕೆ, ಯಾವುದಕ್ಕೆ ಯಾವುದಕ್ಕೆ? ಹಾ ಹಾ ಹಾ, ಹಾಗೆ ಏನ್ ಹೇಳ್ತೀರಾ ಇವರ ಬಗ್ಗೆ?
ಅಧ್ಯಕ್ಷರೇ,
ತುಂಬಾ ಖುಷಿ ಆಗ್ತದೆ ನಮ್ಮ ಊರಲ್ಲಿ ಹೀಗೆ ನಡೀತಾ ಉಂಟಲ್ಲ ಅಂತ ಹೇಳಿ, ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ತಿದಾರಲ್ಲ.
ಓಕೆ, ಮಾಡ್ಬೇಕು. ಹಾ, ಅದೇ ಅದೇ.
ನಾನು ಶಿವಪ್ರಕಾಶ್ ಕಡಪಡ, ಅಡ್ಡಣಪರೆಯಲ್ಲಿ ಇರುವುದು, ಯುವ ಜನ ಒಕ್ಕೂಟದ ಗೌರವ ಅಧ್ಯಕ್ಷ, ಹಾಗೆ ರಾಜ್ಯ ಯುವ ಒಕ್ಕೂಟದ ಸದಸ್ಯನಾಗಿದ್ದೇನೆ.
Okay okay
ಹಾಗೂ ಜನಪದದ ಒಂದು ಎಲ್ಲಿ ಹೋದರೂ ಜನಪದವನ್ನು ಉಳಿಸಬೇಕು ಹೇಳಿ ನಾನು ಹೋರಾಡ್ತಾ ಇದ್ದೇನೆ ಈಗ.
okay
ಹಾಗೆಯೇ ನಮ್ಮ ಸಂಘ ಸಂಸ್ಥೆಗಳಿಗೆ ಯುವಕ ಯುವತಿ ಮಂಡಲ ಬಗ್ಗೆ ನಾನು ಆರ್ಥಿಕ ನೆರವನ್ನು ಕೊಡ್ತಾ ಇದ್ದೇನೆ.
okay
ಹಾಗೆಯೇ ಇವತ್ತಿನ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿದೆ.
okay
ಇಷ್ಟುವರೆಗೆ ಆದಂಥ ಕಾರ್ಯಕ್ರಮಗಳಲ್ಲಿ ಇದೊಂದು ಇಷ್ಟು ಸಣ್ಣ ಗದ್ದೆ ಅಂದರೆ ಇಕ್ಕಟ್ಟಾದ ಜಾಗದಲ್ಲಿ ಅಷ್ಟು ಯಶಸ್ವಿಯಾಗಿ ಮಾಡಲಿಕ್ಕೆ ಅವರು ಶ್ರಮಪಟ್ಟದ್ದು ಬಹಳ ಹೆಮ್ಮೆಯಾದ ವಿಷಯ.
okay okay
ಹಾಗೆ ಇವತ್ತು ಎಲ್ಲ ಗೆಸ್ಟ್ಗಳು ನಮ್ಮ ಬಂದಂಥ ಮಾಧ್ಯಮದವರು ಸಹ ಬಹಳ ಮುತುವರ್ಜಿಯಿಂದ ನಮ್ಮ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೋಡ್ತಾ ಇದ್ದಾರೆ. ಧನ್ಯವಾದಗಳು ಸರ್.
thank you.
ಅಜ್ಜಾವರ ಸಂಸ್ಥೆಯ ಸ್ವಯಂ ಸೇವಕರು ದಯವಿಟ್ಟು ಬರಬೇಕು. ಅತ್ಯಂತ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ಕೊಳ್ತಾ ಇದ್ದೇವೆ. ಯಾರು ಫಸ್ಟು, ಯಾರು ಫಸ್ಟು, ಯಾರು ಫಸ್ಟ್? ಒಂದು ರಡ್ಡು ರಡ್ಡು ಫಸ್ಟ್
ಎಸ್, ಇವಾಗ ನನ್ನೊಂದಿಗೆ ಕೆಸರುಗದ್ದೆಯಲ್ಲಿ ರನ್ನಿಂಗ್ ಆಟ ಮುಗಿಸಿ ಬಂದಿರುವಂತಹ ಒಂದು ಯುವಕರಿದ್ದಾರೆ, ಅವರನ್ನ ಮಾತಾಡಿಸೋಣ. ಹಾಯ್, ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಹಾಯ್.
ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ನಾವು ಫಸ್ಟ್ ಟೈಮ್ ಇದೆ ಎಕ್ಸ್ಪೀರಿಯನ್ಸ್ ನಮಗೆ.
ಓಕೆ, ಹೆಸರು?
ಹೆಸರು ಸಂಭ್ರಮ್.
ಯಾವ ಸ್ಕೂಲ್?
ರೋಟರಿ.
ನೀವೆಲ್ಲರೂ ರೋಟರಿ ಅವರಾ?
ಹಾ, ಎಲ್ಲ ರೋಟರಿ.
ಹಾಗೆ ಎಂತ ಪ್ರೈಸ್ ಬಂತ?
ಹಾ, ಇದು ರನ್ನಿಂಗ್ ಅಲ್ಲಿ.
ಯಾವ್ದು? ರನ್ನಿಂಗ್ ಅಲ್ಲಿ ಯಾರು ಫಸ್ಟ್ ಬಂದದ್ದು?
ಫಸ್ಟ್ ಬಂದದ್ದು ಬೇರೆ ಒಬ್ಬ, ನಾನು ಸೆಕೆಂಡ್.
ಸೆಕೆಂಡ್ ಬಂದದ್ದು. ಓಕೆ, ಹೇಗೆ ಅನಿಸ್ತಾ ಇದೆ?
ಖುಷಿ ಆಗ್ತದೆ First time.
ಖುಷಿ ಆಯ್ತು.
ಮಕ್ಕಳಲ್ಲಿ ಒಂದು ವಿನಂತಿ, ಕಂಡದ ಬದಿಯಲ್ಲಿ ಕೆರೆ ಇದೆ, ದಯವಿಟ್ಟು ಅಲ್ಲಿಗೆ ಯಾರು ತೆರಳುವಂತಿಲ್ಲ.
ನನ್ನೊಂದಿಗೆ ಸ್ಪೋರ್ಟ್ಸ್ ಅಲ್ಲಿ ಆಡಿ ಬಂದಿರುವಂತಹ ಯುವತಿಯರಿದ್ದಾರೆ, ಅವರನ್ನ ಮಾತಾಡಿಸೋಣ. ಹಾಯ್ ಹಾಯ್, ಹೆಸರೇನು?
ಹಲೋ, ದುರ್ಗಶ್ರೀ.
ಯಾವ ಸ್ಕೂಲ್?
ರೋಟ್ರಿ.
ನೀವು?
ಪ್ರೇರಣಾ.
ಪ್ರೇರಣ್ ರೋಟ್ರಿ. ಓಕೆ, ಏನ್ ಆಟ ಆಡಿದ್ರಿ ಇವತ್ತು?
ಇಲ್ಲ,
ಅಂದ್ರೆ ಏನ್ ಮಾಡ್ತಿದ್ದೀರಾ? ಎಂಜಾಯ್ ಮಾಡ್ತಾ ಇದ್ದೀರಾ?
ಎಂಜಾಯ್ ಮಾಡ್ತಿದ್ದೇವೆ.
ಖುಷಿ.
ಅಂದ್ರೆ ಸ್ಕೂಲ್ದು ವಾಲಿಬಾಲ್ ಟೀಮ್ ಬಂದಿದೆ, ಅವರಿಗೆ ಸಪೋರ್ಟ್ ಮಾಡ್ಲಿಕ್ಕೋಸ್ಕರ ನಾವು ಬಂದಿದ್ದೇವೆ.
ಓಕೆ, ಯಾವ್ದು ಬೆಸ್ಟ್ ಹೇಳ್ತೀರಾ ಅವರಿಗೆ? ವಿನ್ ಆಗ್ತಾರಾ?
ಆಗ್ತಾರೆ.
ಆಗ್ತಾರೆ. ನಿಮ್ಗೆ ಹಾಬಿ ಇದೆಯಾ?
ಹಾ, ಪಕ್ಕ.
ವಿನ್ ಆಗ್ತಾರೆ ಅಂತ. ಏನ್ ಹೇಳ್ತೀರಾ ಈ ಒಂದು ಆಟದ ಬಗ್ಗೆ? ಫಸ್ಟ್ ಎಕ್ಸ್ಪೀರಿಯನ್ಸ್, ಮುಂಚೆ ಆಟ ಆಡಿದ್ರಾ?
ಇಲ್ಲ, ಮೊದ್ಲು ಆಟ ಆಡಿದ್ದೇವೆ, ಆದ್ರೆ ಕೆಸರುಗದ್ದೆಯಲ್ಲಿ ಆಟ ಆಡಿದ್ದು ಫಸ್ಟ್ ಟೈಮ್.
ಫಸ್ಟ್ ಟೈಮ್, ಹಾಗೆ ಫಸ್ಟ್ ಎಕ್ಸ್ಪೀರಿಯನ್ಸ್, ಖುಷಿ ಆಗ್ತಾ ಇದೆ. ಎಸ್, ಇದಿಷ್ಟು ಅಜ್ಜಾವರದ ಕೆಸರುಗದ್ದೆಯ ಗಮ್ಮತ್. ಎಲ್ರು ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ. ಮಳೆ ಬರ್ತಾ ಇದೆ, ಆದ್ರೂ ಕೂಡ ಛಲ ಬಿಡದೆ ಆಟ ಆಡ್ತಾ ಇದ್ದಾರೆ. ಇದಿಷ್ಟು ಇವತ್ತಿನ ವಿಶೇಷ. ಕ್ಯಾಮರಾ ಪರ್ಸನ್ ಶ್ರೀಜಿ ಜೊತೆ ನಾನು ಪೂಜಾಶ್ರೀ ವಿತೇಶ್ ಕೋಳಿ, Suddi News Sullia.
40 second ಆಟ ಆಡುವುದಕ್ಕೆ ಅವಕಾಶ. ಸಂಸ್ಥೆಯ ಸ್ವಯಂ ಸೇವಕರು ದಯವಿಟ್ಟು ಬರಬೇಕು.
ಈಗ ಮಕ್ಕಳು ಡ್ಯಾನ್ಸ್ಗೆ ರೆಡಿಯಾಗಿ ಹೋಗಿ. ನಮ್ಮ ಅತಿಥಿಗಳು ಡ್ಯಾನ್ಸ್ ಅನ್ನು ವೀಕ್ಷಣೆ ಮಾಡಲಿದ್ದಾರೆ. ಬಂದಂತ ಎಲ್ಲ ಕಲಾವಿದರು ಸಾಂಸ್ಕೃತಿಕ ಬದುಕಿನಲ್ಲಿ ತಮ್ಮ ಮೇಳಗಳನ್ನು ತೋರಿಸಿಕೊಂಡಂತ.
ಉಪಸ್ಥಿತರಿದ್ದಾರೆ. ಎಲ್ಲರನ್ನೂ ಕೂಡ ನಾವು ಪ್ರತಾಪ ಯುವಕ ಮಂಡಲ ಹಾಗೂ ಚೈತ್ರ ಯುವತಿ ಮಂಡಲದ ಪರವಾಗಿ ಮತ್ತೊಮ್ಮೆ ನಾವು ಅತ್ಯಂತ ಗೌರವಪೂರ್ವಕವಾಗಿ ಈ ಸಂದರ್ಭ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ.
ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.